ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನೋಡಿ, ಇವತ್ತು ನಾನು ಒಂದು ಹೊಸ ವಿಡಿಯೋವನ್ನು ತಗೊಂಡು ಬಂದಿದ್ದೀನಿ. ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡ್ತಾಯಿರಿ. ನೋಡಿ, ನಾನು ಒಂದು ಮಿಕ್ಸಿ ತಗೊಂಡೆ, ಅದನ್ನು ಇವಾಗ ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ನೋಡಿ, ತುಂಬ ದಿವಸದಿಂದ ಮಿಕ್ಸಿ ಇರಲಿಲ್ಲ. ಇದೇನು ಒಂದು ಕಂಟೈನರ್ ಏನೋ ಕೊಟ್ಟಿದ್ದಾರೆ. ಇದೊಂದು ಮಸಾಲೆಯನ್ನು ತೆಗೆದುಕೊಳ್ಳೋಕ್ಕೆ. ನೋಡಿ, ಇದು ಚಿಕ್ಕ ಜಾರಿದು, ಇದು ದೊಡ್ಡದು ಜಾರು. ಎಲ್ಲ ತೆಗೆದುಬಿಡ್ತೀನಿ. ಇದು ನೋಡಿ ಜ್ಯೂಸರು. ಇಷ್ಟೆಲ್ಲ ತೆಗೆದ್ಬಿಡ್ತೀನಿ, ಯಾವ್ದು ಅಂತ ನೋಡೋಣ ಆಮೇಲೆ. ನೋಡಿ, ಇದು ಚಿಕ್ಕದು, ಇದು ಚಟ್ನಿ ಎಲ್ಲ ಹಾಕೊಳ್ಳೋದಕ್ಕೆ. ಇದು ಇದೇನು ಎಕ್ಸ್ಟ್ರಾ ಒಂದು ಕೊಟ್ಟಿದ್ದಾರಂತೆ. ನೋಡಿ, ಇದು ಪ್ರೀತಿ, ಐದು ವರ್ಷ ಗ್ಯಾರಂಟಿ ಇದೆ. ತುಂಬ ಚೆನ್ನಾಗಿದೆ. ನಮ್ಮ ಅಮ್ಮನ ಮನೇಲಿ ಕೂಡ ಇದನ್ನು ತಗೊಂಡಿದ್ದಾರೆ. ಗ್ಲೋ ಲೀಫ್ ಅಂತ. ನೋಡಿ, ಗ್ಲೋ ಲೀಫ್. ಇದನ್ನು ದೋಸೆ ಇಡ್ಲಿಗೆ ನಮ್ಮ ಮನೇಲಿ ಭಾಳ ಕಷ್ಟ ಆಗ್ಬಿಟ್ಟಿತ್ತು ದೋಸೆ ಇಡ್ಲಿ ಮಾಡೋದಕ್ಕೆ. ಅದು ಹಳೇದು ಕಾರ್ಬನ್ ಬ್ರಷ್ ಹೋಗ್ತಾನೇ ಇತ್ತು, ಮತ್ತೆ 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 ಮಾಡಿಸ್ತಾನೇ ಇರಬೇಕಾಯ್ತು. ಮಾಡಿಸೋದು, ಮಿಕ್ಸಿಗೆ ಹಾಕ್ಕೊಳ್ಳೋದು, ಮತ್ತೆ ಅದು ಒಂದು ವಾರಕ್ಕೆ ಹೋಗೋದು, ಮತ್ತೆ ಮಾಡಿಸೋದು. ಇದು ಅಷ್ಟೇ, ಇದು ಚೆನ್ನಾಗಿದೆ. ಇದು ಚಟ್ನಿ ಎಲ್ಲ ಮಾಡ್ಕೊಳ್ಬೋದು, ಇದರಲ್ಲಿ ಪೌಡ್ರುಗಳೆಲ್ಲ ಮಾಡ್ಕೊಳ್ಬೋದು. ನೋಡಿ, ತಂದು ಇವತ್ತು ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ಅಂತೂ ಇಂತೂ ನಮ್ಮ ಮನೆಗೆ ಹೊಸ ಮಿಕ್ಸಿ ಬಂತು. ಇವರೆಲ್ಲ ಹೇಳ್ತಾಯಿದ್ರು, ಹೊಸ ಮಿಕ್ಸಿ ಯಾವಾಗ ತಗೊಳ್ಳೋದು ನೀನು, ಹಳೇದನ್ನೇ ರೆಡಿ ಮಾಡಿ ಮಾಡಿ ಎಷ್ಟು ದಿನ ಅಂತ ಮಾಡ್ತೀಯ ಅಂತ. ಇದು ಜ್ಯೂಸರು ನನಗೆ ತುಂಬಾ ಇಷ್ಟ ಆಗಿದ್ದು ಇದು ಜ್ಯೂಸರ್ ಇದು. ಯಾಕೆಂದರೆ ಜ್ಯೂಸ್ ಮಾಡ್ಕೊಳ್ಳೋಕ್ಕೆ ಸೀಡ್ಸ್ ಎಲ್ಲ ಇದು ಫಿಲ್ಟರ್ ಆಗೋದಕ್ಕೆಲ್ಲ ಕೊಟ್ಟಿದ್ದಾರೆ ನೋಡಿ, ತುಂಬಾ ಚೆನ್ನಾಗಿದೆ. ಆರಾಮಾಗಿ ಈಗ ಬೇಸಿಗೆನಲ್ಲಿ ಜ್ಯೂಸ್ ಮಾಡ್ಕೊಂಡು ಕುಡಿಬೋದು. ಇವಾಗ ಇದ್ರ ಬೆಲೆ ಆರು ಸಾವಿರದ ಏಳ್ನೂರು ರೂಪಾಯಿ ಆಯಿತು. ತುಂಬ ಕಾಸ್ಟ್ಲಿ ಆದರೂ ಕೂಡ ಇದು ತುಂಬಾ ಚೆನ್ನಾಗಿದೆ. ಇನ್ಮೇಲಿಂದ ಕಷ್ಟ ಇಲ್ಲ ಪೌಡ್ರುಗಳು ಮಾಡ್ಕೊಳ್ಳೋದಕ್ಕೆ. ನನಗೆ ತುಂಬ ಪೌಡ್ರಿಗೆ ಮತ್ತು ದೋಸೆ ಚ ಇಡ್ಲಿಗೆ ತುಂಬಾ ಅವಶ್ಯಕತೆ ಇತ್ತು. ನೋಡಿ, ನೋಡಿದ್ದೀನಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅವರೆಲ್ಲರೂ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ. ಮಿಕ್ಸಿ ಹೇಗಿತ್ತು ಅಂತ ಹೇಳಿ. ತುಂಬಾ ಚೆನ್ನಾಗಿದೆ ಮಾತ್ರ. ನಮ್ಮನೇಲೂ ಇದೇ ಇದೆ, ಪ್ರೀತಿನೇ ಇದೆ. ನಮ್ಮ ಅಮ್ಮನ ಮನೇಲಿ ತುಂಬಾ ಒತ್ತಡ ಕೊಟ್ಟು ಇದನ್ನು ಬಳಸ್ತಾರೆ. ಅಂದರೆ ಅಷ್ಟು ಹೆವಿ ಬಳಸಿದ್ರು ಕೂಡ ತುಂಬ ಚೆನ್ನಾಗಿದೆ. ಅವ್ರ ಮನೇಲಿ ತುಂಬ ವರ್ಷ ಆಗಿದೆ, ಆಗಲೇ ನಾಲ್ಕು ವರ್ಷ ಐದು ವರ್ಷ ಆಗಿದೆ ಅವ್ರ ಮನೇಲಿ ಹೊಸ ತೊಗೊಂಬಂದು, ಇನ್ನೂ ಹೊಸದಿದ್ದಂಗೆ ಇದೆ ಅವ್ರ ಮನೇಲಿ ಅಷ್ಟು ಬಳಸಿದ್ರು ಕೂಡ. ಅದಕ್ಕೆ ನಮ್ಮ ಮನೇಲಿ ಇದನ್ನೇ ತೊಗೊಂಬಿಡೋಣ. ನಾನೆಲ್ಲ ಮೂರು ಸಾವಿರ ರೂಪಾಯಿದೇನೋ ಸಿಗುತ್ತೆ ಅಂತ ಹೋದೆ ನಾನು. ಮೂರು ಸಾವಿರ ರೂಪಾಯಿಗೆಲ್ಲ ಚೆನ್ನಾಗಿಲ್ಲ ಅಂತ ಅಂದರು, ಇದು ತುಂಬ ಚೆನ್ನಾಗಿದೆ ಅಂತಂದರು. ನೋಡಿ, ಇದನ್ನು ರುಬ್ಬಿರೋದನ್ನು ಈ ಥರ ತಗೊಳ್ಳೋದಕ್ಕೆ ಅಂತ ಇದು ಕೊಟ್ಟಿದ್ದಾರೆ. ನೀಟಾಗಿ ಇದನ್ನು ಒಬ್ಬರೇ ಹ್ಯಾಂಡಲ್ ಮಾಡಿದ್ರೆ ಯಾವತ್ತೂ ಮಿಕ್ಸಿಗಳು ಒಳ್ಳೆಯದು. ಅವರೊಂದು ಸಲ ರುಬ್ಬಕ್ಕೆ ಕಳಿಸೋದು, ಅವ್ರು ಅವ್ರು ಬರೋದು ಇವ್ರು ಬರೋದು ಯೂಸ್ ಮಾಡಿದ್ರೆ ಮಿಕ್ಸಿಗಳು ಯಾವತ್ತೂ ಬಾಳಿಕೆ ಬರೋಲ್ಲ. ಯಾವತ್ತೂ ಒಬ್ಬರೇ ಬಳಸಬೇಕು. ನಾನು ಬಳಸ್ತಾ ಇದ್ದಂಥ ಹಳೇದು ಅಷ್ಟೇ ತುಂಬ ವರ್ಷ ಆಗಿತ್ತು ತಗೊಂಡು. ತುಂಬಾ ಅದರಲ್ಲಿ ಖಾರದ ಪುಡಿ ಕೂಡ ನಾನು ಮಿಷನ್ಗೆ ಹೋಗಿಲ್ಲ, ಅದರಲ್ಲೇ ಮಾಡ್ಕೊಳ್ತಾ ಇದ್ದೆ. ತುಂಬಾ ಕಷ್ಟ ಆಗ್ಬಿಟ್ಟಿತ್ತು. ಇವಾಗಂತೂ ನೋಡಿ ಹೊಸದು ಬಂತು, ಇವಾಗ ಮತ್ತೆ ಸ್ಟಾರ್ಟ್. ನೋಡಿ, ಯಾರಿಗೆಲ್ಲ ಇಷ್ಟ ಆಗಿದೆ, ಎಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿರ್ತೀನಿ. ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗುವಂಥ ವಿಡಿಯೋ ಇದು. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಫುಲ್ ವಾಚ್ ಮಾಡಿ. ಈ ವಿಡಿಯೋ ನೋಡಿದ ಎಲ್ಲರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳು.